ಭರತ್, ಯಾರು ಬಂದಿದ್ದಾರೆ ನೋಡು. ಭಾವನಾ, ಪ್ರೇರಣಾ.
ಭರತ್, ಈಗ ಹೇಗಿದ್ಯಾ?
ಪರವಾಗಿಲ್ಲ. ಭಾವನಾ, ಯಾಕೆ ಏನು ಮಾತಾಡ್ತಾನೆ ಇಲ್ಲ? ಭರತ್, ನೀನು ಭಾವನಾ ಇಬ್ರು ಮಾತಾಡ್ತೀರಿ, ನಾನು ಪ್ರೇರಣಾ ಇಬ್ರು ಹೋಗಿ ಸ್ವಲ್ಪ ಫ್ರೂಟ್ಸ್ ತಂದ್ಬಿಡ್ತೀವಿ.
ಪ್ರಜ್ವಲ್ ಯಾಕೆ ಆ ಮಾತು ಹೇಳ್ದ ಅಂತ ಭರತ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಹೇಗಾದ್ರೂ ಮಾಡಿ ಭರತ್ ಇವತ್ತಾದ್ರೂ ತನ್ನ ಪ್ರೀತಿ ವಿಷಯನ ಭಾವನಾಗೆ ಹೇಳಿ ಅಂತ ಪ್ರಜ್ವಲ್ ಪ್ಲಾನ್ ಮಾಡ್ತಿರ್ತಾನೆ.
ಸರಿ ಆಯಿತು. ಪ್ರೇರಣಾ, ನೀನು ಸ್ವಲ್ಪ ಪ್ರಜ್ವಲ್ ಜೊತೆ ಹೋಗಿ ಬರ್ತೀಯಾ? ನೋಡು ಪ್ರಜ್ವಲ್, ನನಗೇನು ಹಸಿವಿಲ್ಲ, ನಿಧಾನಕ್ಕೆ ತಗೊಂಡು ಬಾ. ಆಮೇಲೆ ಆದ್ರ ಹತ್ರ ಮಾಡಿಕೊಂಡು ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಟ್ಟಿಯಾ? ಆಹಾ, ನೋಡಿದ್ರ ಹೆಂಗಿದೆ ನೀನು ಅಂತ, ನಿಧಾನಕ್ಕೆ ತಗೊಂಡು ಬರ್ಬೇಕಂತೆ. ಹ್ಞೂ ಸರಿ, ನಾನು ಹುಷಾರಾಗೇ ಇರ್ತೀನಿ, ನೀನು ಮೊದಲು ಹುಷಾರಾಗೋದು ನೋಡು.
ಏನ್ರೋ ಏನೋ ಒಟ್ಟೊಟ್ಟಾಗಿ ಮಾತಾಡ್ತಿದ್ದೀರಾ? ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ ಇಬ್ರು?
ಅಯ್ಯೋ, ನಮ್ಮಿಬ್ಬರ ವಿಷಯ ನಿನಗೆ ಗೊತ್ತಿಲ್ವಾ ಪ್ರೇರಣಾ? ಪ್ರೇರಣಾ, ನನ್ನ ಜೊತೆ ಬರ್ತೀಯಾ? ಸ್ವಲ್ಪ ಫ್ರೂಟ್ಸ್ ಎಲ್ಲ ತಗೊಂಬರೋಣ.
ಹಾ ಸರಿ. ಪ್ರಜ್ವಲ್, ನಾನು ನಿಮ್ಮ ಜೊತೆ ಬರ್ತೀನಿ.
ಬೇಡ ಭಾವನಾ, ಅಕಸ್ಮಾತ್ ಇಲ್ಲಿ ಭರತ್ ಕಡೆಯವ್ರು ಯಾರಿದ್ದೀರಾ ಅಂತ ಏನಾದರೂ ಕೇಳಿದ್ರೆ ಯಾರಾದರೂ ಒಬ್ಬರಾದ್ರೂ ಇರಬೇಕಲ್ವಾ? ಹಾಗಾಗಿ ನಾನು ಪ್ರೇರಣಾ ಹೋಗಿ ಬರ್ತೀವಿ, ನೀನು ಇಲ್ಲೇ ಇರು.
ಹಾ ಹೌದು, ಪ್ರಜ್ವಲ್ ಹೇಳ್ತಿರೋದು ಸರಿ. ಆಯ್ತು, ಹೋಗ್ಬನ್ನಿ. ಬೇಗ ಬಾ ಪ್ರೇರಣಾ, ಮನೆಗೆ ಹೋಗ್ಬೇಕು.
ಇವಳು ಬೇಗ ಬನ್ನಿ ಅಂತಾಳೆ, ಇವನು ನಿಧಾನಕ್ಕೆ ಬನ್ನಿ ಅಂತಾನೆ. ಯಾರ ಮಾತಪ್ಪ ಕೇಳೋದು?
ಸರಿ.
ಭಾವನಾ ಬಾ, ಇಲ್ಲೇ ಕೂತ್ಕೋ ಬಾ.
ಪರವಾಗಿಲ್ಲ. ಭರತ್, ಅಷ್ಟು ಸ್ಪೀಡಾಗ ಗಾಡಿ ಓಡಿಸೋದು ಸ್ವಲ್ಪ ನೋಡ್ಕೋಬೇಕು ತಾನೇ?
ನಾನು ನಿಧಾನಕ್ಕೆ ಗಾಡಿ ಓಡಿಸ್ತಿದ್ದೆ ಭಾವನಾ. ನಿಜ ಹೇಳಬೇಕಂದ್ರೆ ನನಗೆ ಆಕ್ಸಿಡೆಂಟ್ ಆಗಿದ್ದೆ ನಿನ್ನಿಂದ.
ಏನು, ನನ್ನಿಂದನಾ? ನಾನೇನ್ ಮಾಡಿದೆ?
ಹ್ಞೂ, ನಿನ್ನಿಂದನೇ. ನಿನ್ನೆ ನೀನು ರಿಸಲ್ಟ್ ನೋಡೋಕೆ ಕಾಲೇಜಿಗೆ ಬಂದಿದ್ದಿದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ. ನಾನು ನಿನ್ನ ಬಗ್ಗೆನೇ ಯೋಚನೆ ಮಾಡಿಕೊಂಡು ಡ್ರೈವ್ ಮಾಡ್ತಿದ್ದೆ, ಅದೇನಾಯಿತು ಅಂತ ಗೊತ್ತೇ ಆಗಲಿಲ್ಲ.
ಭಾವನೆಗೆ ಏನ್ ಮಾತಾಡಬೇಕು ಅಂತ ಗೊತ್ತಾಗಲ್ಲ, ಅವಳು ಸುಮ್ಮನೆ ನಿಂತ್ಕೊಂಡಿರ್ತಾಳೆ.
ಪ್ರಜ್ವಲ್ ಏನೋ ಒಂದು ನೆಪ ಹೇಳಿ ಪ್ರೇರಣಾನ ಆಚೆ ಕರ್ಕೊಂಡು ಹೋಗಿದ್ದಾನೆ. ಇದೇ ಸರಿಯಾದ ಸಮಯ. ಭಾವನಾನ ಕೇಳೇ ಬಿಡ್ತೀನಿ, ನಾನು ನಿನ್ನ ಪ್ರೀತಿ ಮಾಡ್ತಾಯಿದ್ದೀನಿ, ನಿನಗೆ ನನ್ನ ಕಂಡ್ರೆ ಇಷ್ಟನಾ ಇಲ್ವಾ ಅಂತ. ಭಾವನಾ.
ಭರತ್.
ಅಮ್ಮ, ಇವಳು ನನ್ನ ಕ್ಲಾಸ್ಮೇಟ್ ಭಾವನಾ ಅಂತ.
ನಮಸ್ತೆ ಆಂಟಿ. ನಮಸ್ತೆ. ಈಗ ಬಂದಿಯಮ್ಮ? ಹಾ ಹೌದು.
ಅಯ್ಯೋ, ಅಮ್ಮ ಈ ಸಮಯದಲ್ಲೇ ಇಲ್ಲಿಗೆ ಬರಬೇಕಾ?
ಭರತ್, ಹಾಗೆ ಹೊರ್ಕೊಂಡು ಕೂತ್ಕೋ, ತಿಂಡಿ ತಿನ್ನುವಂತೆ.
ಆ, ಈಗ ಬೇಡಮ್ಮ, ಸ್ವಲ್ಪ ಹೊತ್ತಾಗಲಿ, ನನಗಿವಾಗ ಹಸಿವಿಲ್ಲ.
ನೋಡಮ್ಮ ಹೇಗಾಡ್ತಾನೆ, ಒಂದು ಹೇಳಿದ ಮಾತು ಕೇಳಲ್ಲ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಆದ್ರೂ ಹಸಿವಿಲ್ಲ ಅಂತ ಹೇಳ್ತಾ ಇದ್ದಾನೆ. ಭರತ್, ಬೆಳಗ್ಗೆಯಿಂದ ಏನು ತಿಂದಿಲ್ವಂತೆ, ತಿಂಡಿ ತಿನ್ನು. ಇದೇನ್ ಪ್ರೇರಣಾ, ಫ್ರೂಟ್ಸ್ ತರ್ತೀನಿ ಅಂತ ಹೋದ್ರೆ ಬರೀಗಾಲ್ ಬಂದಿದ್ದೀರಾ? ಅದು ಭಾವನಾ, ಇಲ್ಲಿ ಹತ್ರದಲ್ಲಿ ಎಲ್ಲೂ ಫ್ರೂಟ್ಸ್ ಅಂಗಡಿನೇ ಇಲ್ಲ ನೋಡು, ದೂರ ಹೋಗ್ಬೇಕು. ನೀನ್ ಬೇರೆ ಬೇಗ ಬಾ ಅಂತ ಹೇಳಿದ್ಯಲ್ಲ, ಹಾಗಾಗಿ ವಾಪಸ್ ಬಂದ್ವಿ. ಪ್ರಜ್ವಲ್ ಪ್ರೇರಣಾಗೆ ಭರತ್ ಭಾವನಾನ ಪ್ರೀತಿಸ್ತಾ ಇದ್ದಾನೆ ಅನ್ನೋ ವಿಷಯ ಹೇಳ್ತಾನೆ. ಹಾಗಾಗಿ ಪ್ರೇರಣಾ ಕೂಡ ಭರತ್ ಪ್ರೀತಿಗೆ ಸಪೋರ್ಟ್ ಮಾಡ್ತಾಳೆ. ಸರಿ, ಹಾಗಾದ್ರೆ ಹೊರಡೋಣ, ಲೇಟ್ ಆಗ್ತಿದೆ. ಸರಿ ಭರತ್, ನಾವೇನ್ ಬರ್ತೀವಿ, ಆದಷ್ಟು ಬೇಗ ಹುಷಾರ್ ಮಾಡ್ಕೋ. ಭರತ್ಗೆ ಭಾವನಾ ಜೊತೆ ಏನು ಮಾತಾಡಕ್ಕೆ ಆಗ್ಲಿಲ್ವಲ್ಲ ಅಂತ ತುಂಬಾನೇ ಬೇಜಾರಾಗ್ತಿರತ್ತೆ. ಆದ್ರೆ ಎದುರುಗಡೆ ಅವ್ರ ಅಮ್ಮ ಇದ್ದಿದ್ರಿಂದ ಅವನು ಏನು ಹೇಳಲ್ಲ, ಸರಿ ಅಂತ ಹೇಳಿ ಸುಮ್ಮನಾಗ್ತಾನೆ.
ಸರಿ
ಸರಿ, ಟೇಕ್ ಕೇರ್ ಭರತ್.
ಓಕೆ ಪ್ರೇರಣಾ. ಈಗಾಗಲೇ ಕೈ ಮುರಿದೋಗಿದೆ, ಆ ಕಡೆ ನೋಡಿ ನೋಡಿ ಕತ್ತು ಮುರ್ಕೊಂಡ್ಯಾ, ನೆಟ್ಟು ಕೂತ್ಕೋ. ಅಮ್ಮ, ಇವಾಗ ಹಸುವಾಗ್ತಾ ಇದೆ, ತಿಂಡಿ ಕೊಡ್ತೀಯಾ?
ಸರಿ, ಒಂದು ಎರಡು ನಿಮಿಷ ಬಂದೆ.
ಮಗ, ನೀನು ಭಾವನಾನ್ ಪ್ರೀತಿಸ್ತಾ ಇರೋ ವಿಷಯ ಅವಳಿಗೆ ಹೇಳಿದ್ಯಾ? ಇಲ್ಲ ಕಣೋ, ಇನ್ನೇ ಹೇಳಬೇಕು ಅನ್ನೋಷ್ಟರಲ್ಲಿ ಅಮ್ಮ ಬಂದ್ಬಿಟ್ರು. ಹೌದಾ? ಅಯ್ಯೋ, ನಾನು ಏನೇನೋ ಪ್ಲ್ಯಾನ್ ಮಾಡಿ ಪ್ರೇರಣನ ಆಚೆ ಕರ್ಕೊಂಡು ಹೋದೆ, ಏನು ವರ್ಕೌಟೇ ಆಗಲಿಲ್ವಲ್ಲೋ. ಹೋಗಲಿ ಬಿಡು, ನನ್ನ ಪ್ರೀತಿ ವಿಷಯನ ಅವಳಿಗೆ ಹೇಳೋಕ್ಕೆ ಇನ್ನೂ ಗಳಿಗೆನೇ ಕೂಡ ಬಂದಿಲ್ಲ ಅನ್ಸುತ್ತೆ. ಹೇಗೂ ಅಕ್ಕ ಭಾವ ಇಬ್ಬರೂ ಮನೇಲಿಲ್ಲ, ಇವಾಗ ಭಾವನಾ ಬಂದರೆ ಸಖತ್ತಾಗಿರುತ್ತೆ. ಓ ಭಾವನಾ, ಇಷ್ಟೋ ತನಕ ನಿನ್ನೇನು ಎನ್ಸ್ಕೋತಾ ಇದ್ದೆ.
ಮನೇಲಿ ಯಾರು ಕಾಣಿಸ್ತಾನೆ ಇಲ್ಲ.
ಇದೇನು ಭಾವನಾ, ನಾನು ನಿನ್ನ ಎದುರುಗಡೆನೇ ನಿಂತಿದ್ದೀನಿ, ನಿನ್ನೇ ನೋಡ್ತಾ ಇದ್ದೀನಿ, ಯಾರೂ ಕಾಣಿಸ್ತಾನೆ ಇಲ್ಲ ಅಂತ ಹೇಳ್ತಿದ್ಯಲ್ಲ.
ಸ್ವಲ್ಪ ದೂರ ನಿಂತ್ಕೊಂಡು ಮಾತಾಡಿ.
ಏನು ಭಾವನಾ, ನಿನ್ನ ಗಂಡ ಆಗೋ ನಾನು, ನನ್ನೇ ದೂರ ನಿಂತ್ಕೊಂಡು ಮಾತಾಡು ಅಂತೀಯಲ್ಲ.
ನೋಡಿ, ಹುಚ್ಚುಚ್ಚಾಗಿ ಏನೇನೋ ಮಾತಾಡಬೇಡಿ.
<laughs> ನಾನೆಲ್ಲಿ ಹುಚ್ಚುಚ್ಚಂಗೆ ಮಾತಾಡ್ತಿದ್ದೀನಿ, ನಾನು ಪ್ರೀತಿಯಿಂದ ಮಾತಾಡ್ತಿದ್ದೀನಿ.
ನೋಡಿ, ಇದೇ ಫಸ್ಟ್ ಅಂಡ್ ಲಾಸ್ಟ್ ಟೈಮ್. ಮತ್ತೆ ಮತ್ತೆ ನೀವು ಈ ರೀತಿ ನಡ್ಕೊಂಡ್ರೆ ಚೆನ್ನಾಗಿರಲ್ಲ. ನಾನು ನಮ್ಮ ತಂದೆಗೆ ಹೇಳ್ಬೇಕಾಗತ್ತೆ.
ನಾನು ಅಷ್ಟೇ, ನಾನು ನಮ್ಮ ಅಕ್ಕಂಗೆ ಹೇಳಬೇಕಾಗುತ್ತೆ. ನೋಡು, ಈಗ ಮನೇಲಿ ಯಾರೂ ಇಲ್ಲ, ಸುಮ್ಮನೆ ನಾನು ಹೇಳ್ದಂಗೆ ಕೇಳಿದ್ರೆ ಸರಿ, ಇಲ್ಲ ಅಂದರೆ
ಏನೋ ಏನೋ ಮಾಡ್ತೀಯ ನೀನು?
ಏನು ಮಾಡ್ತೀನಾ ನಿನ್ನ.
ಲೋಕಿ ಭಾವನಾನ ಹಿಡ್ಕೊಳಕ್ ಹೋಗ್ತಾನೆ.
ನೋಡು, ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್ ಟೈಮ್. ಇನ್ನು ಯಾವತ್ತಾದ್ರೂ ನನ್ನ ಮೈ ಮುಟ್ಟಕ್ಕೆ ಬಂದರೆ ಚೆನ್ನಾಗಿರಲ್ಲ. ನಮ್ಮ ತಂದೆಗೆ ಹೇಳಿ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಲೋಕಿ, ಏನು ಇದು? ನಿನಗೆ ನಾಚಿಕೆ ಆಗಲ್ವಾ? ಹೋಗಿ ಹೋಗಿ ಭಾವನಾ ಹತ್ರ ಹೊಡಿಸ್ಕೊಂಡಿದ್ಯಲ್ಲ.
ಅಕ್ಕ, ನೀನು ಭಾವ ಇಬ್ರು ಮನೇಲಿ ಇರ್ಲಿಲ್ವಲ್ಲ, ಅದಕ್ಕೆ ಅವಳ ಹತ್ರ ಸಲಿಗೆಯಿಂದ ನಡ್ಕೊಳ್ಳೋಣ ಅಂತ ಹೋದೆ, ಕೆನ್ನೆ ಕೊಡಿದ್ಲು. ನೋಡಕ್ಕ, ಅದೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಆದಷ್ಟು ಬೇಗ ಭಾವನ ಹತ್ರ ಮಾತಾಡಿ ನನ್ನ ಭಾವನ ಮದುವೆ ಮಾಡು.
ಸರಿ, ಆದ್ರೆ ನೀನ್ ದುಡ್ಕಿ ಈ ರೀತಿ ಎಲ್ಲ ಅವಾಂತರ ಎಲ್ಲ ಮಾಡಕ್ ಹೋಗ್ಬೇಡ, ಗೊತ್ತಾಯ್ತಾ? ನಾನು ಇವತ್ತೇ ನಿಮ್ ಭಾವನ ಹತ್ರ ಮಾತಾಡ್ತೀನಿ. ಓ, ನನ್ನ ತಮ್ಮನ್ ಕೆನ್ನೆಗೆ ಹೊಡೆಯುವಷ್ಟು ಧೈರ್ಯ ಬಂತ ಇವಳಿಗೆ? ಇಲ್ಲ, ಇನ್ನು ಸುಮ್ಮನಿರ್ಬಾರ್ದು. ಇವತ್ತು ನನ್ನ ತಮ್ಮಂಗೆ ಹೊಡೆದಿದ್ದಾಳೆ, ನಾಳೆ ನನ್ಗೆ ಹೊಡೆಯೋಕ್ಕೂ ಹಿಂದೆ ಮುಂದೆ ನೋಡಲ್ಲ. ಬರ್ಲಿ ಇವರು, ಇವತ್ತೇ ಒಂದು ತೀರ್ಮಾನ ಮಾಡ್ತೀನಿ. ಅಲ್ಲ ಭರತ್, ನಿನ್ ಬಗ್ಗೆ ಯೋಚನೆ ಮಾಡ್ಕೊಂಡು ಹೋಗ್ತಿದ್ದೆ, ಅದಕ್ಕೆ ಆಕ್ಸಿಡೆಂಟ್ ಆಯ್ತು ಅಂತ ಹೇಳ್ದ. ಅದ್ ಸರಿ, ಅವ್ನು ಯಾಕೆ ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ದ? ಇದನ್ನ ಕೇಳೋಣ ಅನ್ನೋಷ್ಟ್ರಲ್ಲಿ ಅವರಮ್ಮ ಬಂದ್ಬಿಟ್ರು. ಅವನ ಹತ್ರ ಕೇಳಕ್ಕೆ ಆಗ್ಲಿಲ್ಲ. ಭರತನ್ ನೋಡಿದ್ರೆ ನನಗೇನು ಮಾತಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಅವನ ಮುಖ ನೋಡ್ತಾನೇ ಇರೋಣ ಅನ್ಸುತ್ತೆ, ಮಾತೇ ಬರಲ್ಲ. ಎಲ್ಲಿ ಪ್ರೇರಣಾ ಮುಂದೆ ನಾನು ಭರತ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ಬಿಡ್ತೀನೇನೋ ಅಂತ ಅವಾಯ್ಡ್ ಮಾಡಿದೆ. ಇನ್ನು ಎಷ್ಟು ದಿನ ಅಂತ ನನ್ನ ಪ್ರೀತಿನ ಈ ರೀತಿ ಬಚ್ಚಿಟ್ಕೊಳ್ಳೋದು? ಅಕಸ್ಮಾತ್ ಏನಾದರೂ ಭರತ್ ತಾಯಿ ಅವನಿಗೆ ಮದುವೆ ಮಾಡ್ಬಿಟ್ರೆ ಆಗ ನಾವಿಬ್ರು ದೂರ ದೂರ ಆಗ್ಬಿಡ್ತೀವಿ. ಇಲ್ಲ, ಈ ವಿಷಯನ ಪ್ರೇರಣಾಗಾದ್ರೂ ಹೇಳ, ಏನ್ ಮಾಡೋದು?
ಭರತ್, ನೀನು ಭಾವನಾನ್ ಪ್ರೀತಿಸ್ತಿರೋ ವಿಷಯನ ನಾನು ಪ್ರೇರಣಾಗೆ ಹೇಳಿದ್ದೀನಿ. ಹೌದಾ? ನೀನು ಯಾಕೆ ಅವಳ ಹತ್ರ ಹೇಳಕ್ಕೋದೆ? ಯಾಕೆ ಅಂದರೆ ಇಂಥ ವಿಷಯಗಳಲ್ಲಿ ಯಾರಾದರೂ ಒಬ್ಳು ಹುಡುಗಿ ಹೆಲ್ಪ್ ಆದರೂ ನಮಗೆ ಬೇಕು ಭರತ್. ಈಗ ಅಕಸ್ಮಾತ್ ಭಾವನಾಗೆ ಅರ್ಜೆಂಟಾಗಿ ಏನೋ ಹೇಳಬೇಕು ಅಂತ ಇಟ್ಕೋ, ಅವಳು ಫೋನ್ಗೂ ಸಿಗಲ್ಲ. ಆಕೇನು ಮಾಡ್ತೀಯಾ? ನೀನೇ ಅವಳ ಮನೆ ಹತ್ರ ಹೋಗಿ ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳ್ತೀಯಾ, ಅಥವಾ ನಾನು ಹೇಳೋಕ್ಕಾಗುತ್ತಾ? ಅಕಸ್ಮಾತ್ ಆ ರೀತಿ ಸಿಚುಯೇಷನ್ ಬಂದರೆ ನೀನು ನನ್ನ ಹತ್ರ ಹೇಳ್ತೀಯ ಅಲ್ವಾ? ಆಗ ನೀನಾಗಲಿ ನಾನಾಗಲಿ ಪ್ರೇರಣಾಗೆ ಫೋನ್ ಮಾಡಿ ಸ್ವಲ್ಪ ಭಾವನಾನ ಕರ್ಕೊಂಡು ಬಾ ಅಂತ ಹೇಳಿದ್ರೆ ಹೆಲ್ಪ್ ಆಗುತ್ತಲ್ವಾ? ಅದಕ್ಕೆ ಯೋಚನೆ ಮಾಡಿ ಅವಳಿಗೆ ಹೇಳ್ದೆ. ಹ್ಞೂ, ನೀನು ಹೇಳೋದು ಸರಿ, ಒಳ್ಳೇದಾಯ್ತು ಬಿಡು. ಅದು ಸರಿ, ಪ್ರೇರಣಾ ಏನಂದ್ಲು? ಏನಂತಾಳೆ? ನಾನಂತೂ ಭರತ್ ಭಾವನಾ ಪ್ರೀತಿಗೆ ಯಾವಾಗಲೂ ಸಪೋರ್ಟ್ ಮಾಡ್ತೀನಿ, ಏನೇ ಹೆಲ್ಪ್ ಇದ್ರೂ ನನ್ನನ್ನು ಕೇಳು ಪ್ರಜ್ವಲ್ ಅಂದ್ಲು. ಹೌದಾ? ಹಾಗಾದರೆ ಇನ್ನೊಂದು ನಾಲ್ಕೈದು ದಿನ ಬಿಟ್ಕೊಂಡು ಆ, ಮತ್ತೆ ಹಾಸ್ಪಿಟಲ್ಗೆ ಭಾವನಾನ ಕರ್ಕೊಂಡು ಬಾ ಅಂತ ಪ್ರೇರಣಾಗೆ ಹೇಳ್ತೀಯಾ?
ಯಾಕೋ ನಿನಗೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಹೋಗೋಕೆ ಇಷ್ಟ ಇಲ್ವಾ? ಡಾಕ್ಟ್ರೇ ಹೇಳಿದ್ದಾರೆ ನಾಳಿದ್ದು ನಿನಗೆ ಡಿಸ್ಚಾರ್ಜು ಅಂತ. ನೀನು ನೋಡಿದ್ರೆ ಒಂದು ವಾರ ಇಲ್ಲೇ ಠಿಕಾಣಿ ಹುಡೋ ಥರ ಇದೆಯಾ? ಅಯ್ಯೋ ಹೌದಲ್ವಾ? ಹಾಂ, ಡಾಕ್ಟ್ರು ಬರಲಿ, ನನಗೆ ತುಂಬ ಪೇಯ್ನ್ ಆಗ್ತಿದೆ, ಆಗ್ತಾ ಇಲ್ಲ ಹಾಗೆ ಹೀಗೆ ಅಂತ ಏನಾದರೂ ಹೇಳಿ ಇನ್ನೊಂದು ಎರಡು ಮೂರು ದಿನ ಹಾಸ್ಪಿಟಲಲ್ಲೇ ಉಳ್ಕೊಳ್ಳೋ ಥರ ಏನಾದರೂ ಮಾಡ್ತೀನಿ. ಆಗ ಭಾವನಾನ ಇನ್ನೊಂದು ಸರಿ ನೋಡ್ಬೋದು. ಲೋ ಭರತ್, ನಿನಗೇನಾದರೂ ತಲೆ ಕೆಟ್ಟಿದ್ಯೇನೋ? ಅಲ್ಲ, ಹಾಸ್ಪಿಟಲ್ ಬಿಲ್ ಬಗ್ಗೆನೂ ಯೋಚನೆ ಮಾಡಬೇಕು ತಾನೆ? ಪಾಪ ನಿಮ್ಮಮ್ಮ ಯಾವ್ಯಾವುದಕ್ಕೆ ಅಂತ ಒದ್ದಾಡ್ತಾರೆ ಹೇಳು. ನೋಡು, ನೀನು ಸುಮ್ಮನೆ ನಾಳಿದ್ದು ಡಿಸ್ಚಾರ್ಜ್ ಮಾಡಿಸ್ಕೊ. ಆಮೇಲೆ ಸ್ವಲ್ಪ ಹುಷಾರಾದ್ಮೇಲೆ ಎಲ್ಲಾದರೂ ಹೊರಗಡೆ ಭಾವನಾನ ಮೀಟ್ ಮಾಡುವಂತೆ. ಈ ಪರಿಸ್ಥಿತಿಲಿ ಅಮ್ಮ ನನ್ನ ಎಲ್ಲೋ ಆಚೆ ಕಳ್ಸಲ್ಲ ಕಣೋ, ಅದಕ್ಕೆ ಹೇಳ್ದೆ.
ಅಲ್ಲ, ನಮ್ಮ ಮನ್ಸಲ್ಲಿರೋದನ್ನ ಯಾರತ್ರನಾದ್ರೂ ಹೇಳ್ಕೊಂಡ್ರೆ ಮನ್ಸು ಹಗುರ ಆಗುತ್ತೆ ಅಂತಾರೆ. ಆದ್ರೆ ನನಗೆ ಕ್ಲೋಸ್ ಅಂತ ಇರೋದು ಪ್ರೇರಣಾ ಒಬ್ಳೆ. ಅವಳ ಹತ್ರ ಭರತ್ನ ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಸುಮ್ಮನೆ ರೇಗಿಸ್ತಾಳೆ. ಅದು ಅಲ್ಲದೆ ಅವಳ ಬಾಯಿ ಸುಮ್ಮನೆ ಇರಲ್ಲ. ಇಲ್ಲಪ್ಪ, ಈ ವಿಷಯನ ಅವಳಿಗೆ ಹೇಳ್ದೇ ಇರೋದೇ ಒಳ್ಳೇದು. ಆಹಾ, ಕಳ್ಳ ಭರತ್. ಆದ್ರೂ ಭರತ್ ಭಾವನಾ ಜೋಡಿ ತುಂಬಾ ಚೆನ್ನಾಗಿದೆ. ಇದೇ ವಿಷಯನ ಇಟ್ಕೊಂಡು ಭಾವನಾಗ್ ರೇಗ್ಸೋಣ ಅಂದ್ರೆ ಅವಳಿಗಿನ್ನೂ ಈ ವಿಷಯನೇ ಗೊತ್ತಿಲ್ವಲ್ಲ, ಹೇಗ್ ರೇಗ್ಸೋಕ್ಕಾಗುತ್ತೆ? ಅಟ್ಲೀಸ್ಟ್ ಅವಳಿಗೊಂದು ಫೋನ್ ಆದ್ರೂ ಮಾಡೋಣ. ಹಲೋ, ಏನೋ ಒಂಥರ ಏನೋ ಒಂಥರ ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ. ಹಲೋ ಪ್ರೇರಣಾ. ಹಲೋ, ಹಾ ಭಾವನಾ, ಏನ್ ಮಾಡ್ತಿದ್ಯಾ? ಅಲ್ಲ ಕಣೆ, ಫೋನ್ ಮಾಡಿ ಮಾತಾಡದೆ ಅದೇನೋ ಹಾಡೆಲ್ಲ ಹೇಳ್ತಾ ಇದೀಯಾ? ಓ ಅದಾ, ಏನೋ ಒಂಥರ, ಅದು ನನ್ನ ಫೇವ್ರೇಟ್ ಸಾಂಗು. ಆ ಸಾಂಗ್ ಹೇಳ್ಕೊಂಡು ಕೆಲಸ ಮಾಡ್ತಾ ಇದ್ದೆ. ಬೈ ಮಿಸ್ಟೇಕ್ ನಿನಗೆ ಕಾಲ್ ಹೊಟ್ಟೋಗಿದೆ, ಗೊತ್ತೇ ಆಗಿಲ್ಲ. ಹ್ಮ್ ಸರಿ ಬಿಡು. ಮತ್ತೆ ಏನ್ ಸಮಾಚಾರ? ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ. ಪ್ರೇರಣಾ, ಇದ್ಯಾಕೆ ಮಾತಾಡು ಅಂದ್ರೆ ಒಳ್ಳೆ ವಿಚಿತ್ರವಾಗಿ ಆಡ್ತಿದ್ಯಲ್ಲೇ? ಅಯ್ಯೋ, ನೀನ್ ನನ್ ಗೆಳತಿ ಅಲ್ವೇನೆ, ಅದಕ್ಕೆ ಈ ಹಾಡು ಹೇಳ್ದೆ ಅಷ್ಟೇ. ಸರಿ, ನಿನಗೇನೋ ಕೆಲಸ ಎಲ್ಲ ಮಾಡಕ್ಕೆ ಅಂದ್ರೆ ನನಗಿಲ್ಲ ಅನ್ಕೊಂಡಿದ್ಯಾ? ಇಡು, ನಾನು ಆಮೇಲೆ ಮಾಡ್ತೀನಿ. <laughs> ಅಂತೂ ಇಂತೂ ಹಾಡಲ್ಲಾದ್ರೂ ಅವಳನ್ನ ರೇಗ್ಸದ್ನಲ್ಲ, ಅದೇ ಖುಷಿ. ಅಲ್ಲ, ಈ ಪ್ರೇರಣಾ ಯಾಕೆ ಈ ರೀತಿ ಆಡ್ತಿದ್ದಾಳೆ ಇವತ್ತು? ಅವಳಿಗೇನಾದ್ರೂ ನಾನು ನಡ್ಕೊಳ್ಳೋ ರೀತಿಲಿ ನಾನು ಭರತ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗಿದ್ಯಾ? ಅಲ್ಲ, ನಾನು ಈ ವಿಷಯನ ಪ್ರೇರಣಾಗ್ ಹೇಳ್ದೇನೆ ಇಷ್ಟೆಲ್ಲ ಆಡ್ತಾಳೆ, ಇನ್ನು ಹೇಳಿದ್ರೆ?
ಓ, ಮಳೆ ಬರೋ ಹಾಗಿದೆ, ಮೊದಲು ಮನೆಗೆ ಹೋಗ್ಬೇಕು. ಹಾ, ಮಳೆ ಬರೋ ಹಾಗಾಯ್ತು, ನಾನಂತೂ ಮನೆಗೆ ಹೊರಡ್ತೀನಿ. ಆ ಅಂದಾಗೆ ಹಾಯ್ ಸುಮಿತ್ರಾ ಅವರೇ, ಹಾಯ್ ಭಾನು ಅವರೇ, ಇಬ್ಬರಿಗೂ ಹಾಯ್ ಹೇಳಿದ್ದೀನಿ. ನೀವಿಬ್ರು ನನಗೆ ಕಮೆಂಟ್ ಮಾಡಿದ್ರಿ ಅಲ್ವಾ ಹಾಯ್ ಹೇಳಿ ಅಂತ. ಹಾಯ್, ಹೇಗಿದ್ದೀರಾ? ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.